ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raj kannadiga. ಸ್ನೇಹಿತರೆ, ನಾವಿವತ್ತು ಹೋಗ್ತಾ ಇದ್ದೀವಿ ಯೋಗ ನರಸಿಂಹಸ್ವಾಮಿ ದೇವಾಲಯ. ಹೌದು ಸ್ನೇಹಿತರೆ, ಮೇಲುಕೋಟೆಯ ಯೋಗ ನರಸಿಂಹಸ್ವಾಮಿ ದೇವಾಲಯವು mandya ಜಿಲ್ಲೆಯ ಮೇಲುಕೋಟೆಯಲ್ಲಿದೆ ಹಾಗೂ ಧಾರ್ಮಿಕ ಸ್ಥಳವೂ ಇದಾಗಿದೆ. ಈ ದೇವಾಲಯದಲ್ಲಿ ಯೋಗ ಪಟ್ಟದೊಂದಿಗೆ ಕುಳಿತ ಭಂಗಿಯಲ್ಲಿರುವ ನರಸಿಂಹ ಸ್ವಾಮಿಯ ವಿಗ್ರಹವಿದೆ. ಈ ದೇವಾಲಯವು ಹೊಯ್ಸಳರ ಕಾಲದ ದೇವಾಲಯವೆಂದು ಹೇಳಲಾಗಿದೆ. ಹಾಗೂ ಪುರಾಣದ ಪ್ರಕಾರ ಹಿರಣ್ಯಕಶಿಪುವಿನ ಮಗ ಭಕ್ತ ಪ್ರಹ್ಲಾದನು ಇದನ್ನು ಸ್ಥಾಪಿಸಿದ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೂ ಈ ದೇವಾಲಯವು ಮುನ್ನೂರು ಮೆಟ್ಟಿಲುಗಳಿಂದ ಕೂಡಿದ ಹಲವಾರು ಕನ್ನಡ ಸಿನಿಮಾಗಳನ್ನು ಇಲ್ಲಿ ಮಾಡಿದ್ದಾರೆ. ಇದು ಬಹಳ ಪ್ರಸಿದ್ಧವಾದಂತಹ ಮೇಲುಕೋಟೆಯ ಧಾರ್ಮಿಕ ಒಂದು ಕ್ಷೇತ್ರವೂ ಇದಾಗಿದೆ ಸ್ನೇಹಿತರೆ. ಯೋಗ ನರಸಿಂಹಸ್ವಾಮಿ ದೇವಾಲಯವು ಎತ್ತರದ ಬೆಟ್ಟರದಲ್ಲಿ, ತಪ್ಪಲಿನಲ್ಲಿ, ಪ್ರಕೃತಿಯ ಮಡಿಲಲ್ಲಿ ಬಹಳ ಸುಂದರವಾದಂಥ ಹಾಗೂ ಧಾರ್ಮಿಕ ದೇವಾಲಯವು ಇದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ಯೋಗ ನರಸಿಂಹಸ್ವಾಮಿ ದೇವಾಲಯದ ಮುಂಭಾಗದಲ್ಲೇ ನಾವು ಭುವನೇಶ್ವರಿ ಮಂಟಪವನ್ನು ಕಾಣಬಹುದು. ಈ ಭುವನೇಶ್ವರಿ ಮಂಟಪದಲ್ಲಿ ಬಹಳ ಸುಂದರವಾದ ಪ್ರಾಚೀನವಾದಂತಹ ಕಲ್ಯಾಣಿಯನ್ನು ಕಾಣಬಹುದು. ಗಂಗರು, ಚೋಳರು, ಹೊಯ್ಸಳರು ಈ ಕಲ್ಯಾಣಿಯನ್ನು ಮುಂದುವರಿಸಿದರೆಂದು ಹೇಳಬಹುದು. ನೂರ ಎಪ್ಪತ್ತೆರಡು ಕಂಬಗಳುಳ್ಳ ಕಲ್ಯಾಣಿಗಳನ್ನು ನಾವಿಲ್ಲಿ ಕಾಣಬಹುದು. ಹಾಗೂ ರಾಮಾನುಜಾಚಾರ್ಯರು ಇಲ್ಲಿ ಜ್ಞಾನಮಗ್ನರಾದರು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಇದು ಬಹಳ ಸುಂದರವಾದಂತಹ ಒಂದು ಪ್ರಸಿದ್ಧ ಐತಿಹಾಸಿಕ ಸ್ಥಳವೂ ಆಗಿದೆ. ಹಾಗೂ ಸ್ನೇಹಿತರೆ, ನಾವು ಈ ಮೇಲುಕೋಟೆಯ mandya ಜಿಲ್ಲೆಯ ಒಂದು ಪುರಾತನವಾದಂಥ ದೇವಾಲಯವೆಂದರೆ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಾಲಯ. ಹೌದು ಸ್ನೇಹಿತರೆ, ಈ ಚೆಲುವನಾರಾಯಣ ಸ್ವಾಮಿ ದೇವಾಲಯವು ಹನ್ನೊಂದನೇ ಶತಮಾನದ ದೇವಾಲಯವಾಗಿದ್ದು ರಾಮಾನುಜಾಚಾರ್ಯ ಕಾಲದ ಹಾಗೂ ಮೈಸೂರು ಒಡೆಯರ ಕಾಲದ ಒಂದು ಅಭಿವೃದ್ಧಿವಾಗಿದೆ ಅಂತ ಹೇಳಬಹುದು. ಹಾಗೂ ಹೊಯ್ಸಳರ ಕಾಲದಲ್ಲಿಯೂ ಇದು ಇತ್ತು ಅಂತ ನಾವು ಹೇಳ್ಬೋದು. ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಾಲಯವು ಮೇಲುಕೋಟೆಯಲ್ಲಿ ಬಹಳ ಪ್ರಸಿದ್ಧವಾದಂಥ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿದೆ.
ಸ್ನೇಹಿತರೆ, ನಾವಿವಾಗ ಬಂದಿದ್ದೀವಿ ಅಕ್ಕ ತಂಗಿ ಕೊಳ. ಇದು ಅಕ್ಕನ ಕೊಳ ಮತ್ತು ಇದು ತಂಗಿಯ ಕೊಳ. ಇದು ಅಕ್ಕ ತಂಗಿ ಕೊಳ. ಇದಕ್ಕೂ ಒಂದು ವಿಶೇಷತೆ ಇದೆ ಸ್ನೇಹಿತರೆ. ತಂಗಿ ಕೊಳನ ದೇವರ ಕಾರ್ಯಕ್ಕೆ, ಅಂದರೆ ದೇವರ ಅಭಿಷೇಕಕ್ಕೆ ಯೂಸ್ ಮಾಡ್ತಾರೆ. ಮತ್ತು ಅಕ್ಕನ ಕೊಳ ನೀರನ್ನು ದೇವರ ಬಟ್ಟೆಗಳು ಮತ್ತು ಸಾಮಾನುಗಳನ್ನು ಶುದ್ಧಗೊಳಿಸಲಿಕ್ಕೆ ಮಾಡ್ತಾರೆ. ಇದು ಮೇಲುಕೋಟೆಯ ಪ್ರಸಿದ್ಧವಾದ ಅಕ್ಕ ತಂಗಿ ಕೊಳ. ನಿಮ್ಗೆ ಗೊತ್ತಿರುತ್ತೆ, ಸುಮಾರು ಚಿತ್ರ ಸಿನಿಮಾಗಳನ್ನ ಇಲ್ಲಿ ನಿರ್ಮಿಸಿದ್ದಾರೆ. ಇದು ಅಕ್ಕ ತಂಗಿ ಕೊಳ ನೋಡಿ. ಪ್ರತೀತಿ ಪ್ರಕಾರ ತಂಗಿಯ ಕೊಳ ತುಂಬ ಪರಿಶುದ್ಧವಾದದ್ದು. ಇದನ್ನು ದೇವರ ಕಾರ್ಯಕ್ಕೆ, ದೇವರ ಅಭಿಷೇಕಕ್ಕೆ ಇದನ್ನು ಯೂಸ್ ಮಾಡ್ತಾರೆ, ಅಂದರೆ ಬಳಸ್ತಾರೆ. ಇದು ಅಕ್ಕನ ಕೊಳ. ಇದಕ್ಕೆ ಶಾಪಗ್ರಸ್ತವಾಗಿರೋದ್ರಿಂದ ಅಕ್ಕನ ಕೊಳನ ದೇವರ ಬಟ್ಟೆಯನ್ನು ಸ್ವಚ್ಛಗೊಳಿಸಲಿಕ್ಕೆ ಮತ್ತು ದೇವರ ಸಾಮಗ್ರಿಗಳನ್ನು ಸ್ವಚ್ಛಗೊಳಿಸಲಿಕ್ಕೆ ಇದನ್ನು ಬಳಸ್ತಾರೆ ನೋಡಿ ಸ್ನೇಹಿತರೆ.